ಕೋರಮಂಗಲ ಪಿಜಿಯಲ್ಲಿ ಯುವತಿಯ ಬರ್ಬರ ಹತ್ಯೆ ಪ್ರಕರಣ ಆದ ನಂತರದಲ್ಲಿ ಬೆಂಗಳೂರು ಬೆಚ್ಚಿ ಬಿದ್ದಿತ್ತು. ಹಾಗೆಯೇ BBMP ಕೂಡ ಬೆಂಗಳೂರಿನ ಪಿಜಿಗಳಿಗೆ ಸಾಕಷ್ಟು ಗೈಡ್ಲೈನ್ಸ್ಗಳನ್ನು ಏನು ಬಿಡುಗಡೆ ಮಾಡಿತ್ತು. ಆ ಗೈಡ್ಲೈನ್ಸ್ ಅನ್ನ ಪಾಲಿಸದೆ ಹೋದಲ್ಲಿ ಲೈಸೆನ್ಸ್ ಅನ್ನ ರದ್ದು ಮಾಡುವಂತ ಒಂದು ಆದೇಶವನ್ನು ಕೂಡ ಹೊರಡಿಸಿತ್ತು. ಬೆಂಗಳೂರಿನಲ್ಲಿ ಬರೋಬ್ಬರಿ 25,000ಕ್ಕೂ ಹೆಚ್ಚಿನ ಪಿಜಿಗಳು ಕಾರ್ಯನಿರ್ವಹಿಸ್ತಾ ಇದ್ದು, ಹೀಗಾಗಿ ಎಲ್ಲಾ ಪಿಜಿಗಳಿಗೆ ಗೈಡ್ಲೈನ್ಸ್ ಅನ್ನು ಬಿಡುಗಡೆ ಮಾಡಿತ್ತು. ಸೆಪ್ಟೆಂಬರ್ 15ರೊಳಗೆ ಲೈಸೆನ್ಸ್ ಪಡೆಯಲು ತಾಕೀತನ್ನ ಕೂಡ ನೀಡಿತ್ತು. ಇಲ್ಲವಾದಲ್ಲಿ ಪಿಜಿಗಳನ್ನ ಬಂದ್ ಮಾಡುವುದಾಗಿ BBMP ವಿಶೇಷ ಆಯುಕ್ತ ಸೂರಳ್ಕರ್ ವಿಕಾಸ್ ಕಿಶೋರ್ ರಿಂದ ಎಚ್ಚರಿಕೆಯನ್ನ ಕೂಡ ಕೊಡಲಾಗಿತ್ತು. ಸೆಪ್ಟೆಂಬರ್ 15ರೊಳಗೆ ಇನ್ನೇನಾದ್ರೂ ನೀವು ಏನು ಲೈಸೆನ್ಸ್ ಪಿಜಿಗಳನ್ನ ಪಡೆದುಕೊಂಡಿಲ್ಲ ಅಂತ ಹೇಳಿದ್ರೆ ಇನ್ನು ಮುಂದೆ ಪಿಜಿಗಳನ್ನ ಬಂದ್ ಮಾಡಲಾಗತ್ತೆ ಅನ್ನುವಂತಹ ಒಂದು ಮಾರ್ಗಸೂಚಿಯನ್ನ ಕೂಡ BBMP ಏನು ಬಿಡುಗಡೆ ಮಾಡಿದೆ. ಹಾಗೇನೆ ಏನಾದರೂ ಈ ಒಂದು ಗೈಡ್ಲೈನ್ಸ್ ಅಂದ್ರೆ FSSAI ಪರವಾನಗಿ ಪಡೆದುಕೊಂಡಿರಬೇಕು, ಶೌಚಾಲಯ ಸೌಲಭ್ಯ ಇರಬೇಕು, 24 ಗಂಟೆ ಸೆಕ್ಯೂರಿಟಿ ಆಯೋಜಿಸಿರಬೇಕು, ಹಾಗೆಯೇ ಸಾಕಷ್ಟು ಒಂದು ಗೈಡ್ಲೈನ್ಸ್ ಅನ್ನ ಪಾಲಿಸದೆ ಹೋದಲ್ಲಿ ಪಿಜಿಯನ್ನ ಬಂದ್ ಮಾಡಲಾಗತ್ತೆ.